ashwini gowda ಬೇರೆಯವರಿಗೆ ಕೊಡದೇ ಇರೋ ಮರ್ಯಾದೆನ ಹೇಗೆ ಅವರಿಂದ ತನಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ? ತಮ್ಮದೇ ಲೋಕದಲ್ಲಿ ವಿಹರಿಸ್ತಾ ಇದೆ ಜೋಡಿ ಹಕ್ಕಿ ಸೂರಜ್ ರಾಶಿಕಾ. ಜಗಳ ಆಡುವಾಗ ಎಲ್ಲರೂ ನನ್ನ ಸಪೋರ್ಟ್ಗೆ ಇರಬೇಕು ಅನ್ನೋ ಅಶ್ವಿನಿ ಆಲೋಚನೆ ಅದೆಷ್ಟರ ಮಟ್ಟಿಗೆ ಸರಿ? ಕಾವ್ಯ ರಕ್ಷಿತಾ ಅಂದ್ರೆ ಉರಿದು ಬೀಳೋದ್ಯಾಕೆ ashwini gowda? ಹೇಗಿತ್ತು BB fest? S, Biggboss ಮನೆಯ ಬಿಬಿ ಕಾಲೇಜಲ್ಲಿ ಬಿಬಿ ಫೆಸ್ಟ್ ನಡೀತು. ಟಾಸ್ಕ್ ಮುಗಿದ ಮೇಲೆ ಮನೋರಂಜನಾ ಕಾರ್ಯಕ್ರಮ ಇತ್ತು. ಬಿಬಿ ಕಾಲೇಜ್ಗೆ ಗೆಸ್ಟ್ ಆಗಿ ಬಂದ್ರು ಕಲರ್ಸ್ ಕನ್ನಡದ ನಾಯಕಿಯರು. Suraj Kavya romantic dance chemistry ನೋಡಿ ರಾಶಿಕಾ ಒಳಗೊಳಗೆ ಒದ್ದಾಡ್ತಿದ್ರು. ಇನ್ನು Ashwini Gowda Biggboss season ಶುರುವಾದಾಗಿನಿಂದ ಮನೆಯಲ್ಲಿ ಡಾಮಿನೇಟಿಂಗ್ ಆಗಿದ್ದಾರೆ. ಆದ್ರೆ ಅವರ ಮಾತನ್ನ ಯಾರೂ ಕೇಳೋಕೆ ಇಷ್ಟಪಡಲ್ಲ. ಮೊದಲ ದಿನದಿಂದ ಯಾರೂ ಏಕವಚನದಲ್ಲಿ ಮಾತಾಡಬಾರ್ದು, ಅದರಲ್ಲೂ ನನ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ ಕಿರ್ಚಾಡ್ತಿರೋ ಅಶ್ವಿನಿಗೆ ಗೊತ್ತಿಲ್ವಾ ಅವರು ಮತ್ತೊಬ್ಬರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ? ಇನ್ನು ತಾನು ಬೇರೊಬ್ಬರ ಜೊತೆ ಜಗಳ ಮಾಡ್ಬೇಕಾದ್ರೆ ಮನೆಯ ಇತರ ಸ್ಪರ್ಧಿಗಳು ನನಗೆ ಸಪೋರ್ಟ್ ಮಾಡ್ಬೇಕು ಅನ್ನೋ ಭ್ರಮೆಯಲ್ಲಿದ್ದಾರೆ ashwini gowda. ಕಾವ್ಯ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಮೊದಲ ದಿನದಿಂದಲೂ ಗೊತ್ತಾಗ್ತಿದೆ. ಕಾವ್ಯ ರಕ್ಷಿತಾ ಕೂತ್ರೆ ತಪ್ಪು, ನಿಂತ್ರೆ ತಪ್ಪು, ಇನ್ನು ಸ್ವಲ್ಪ ಧ್ವನಿ ಎತ್ತಿದ್ರೆ ಮುಗ್ದೇ ಹೋಯ್ತು. ಅಲ್ಲಿ ashwini gowda ಮತ್ತೊಂದು ಮುಖನೇ ನೋಡ್ಬೇಕಾಗತ್ತೆ. ಇದ್ರ ನಡುವೆ ಮನೆಯಲ್ಲಿ ಒಂದು ಜೋಡಿ ಹಕ್ಕಿ ವಿಹರಿಸ್ತಾ ಇದೆ, ಅದೇ ಸೂರಜ್ ಹಾಗೂ ರಾಶಿಕಾ. ಒಳಗೆ ಏನೇ ಜಗಳ ಆದ್ರೂ ಏನೇ ಆದ್ರೂ ಇವರ ಲೋಕನೇ ಬೇರೆಯಾಗಿದೆ. ಅಷ್ಟಕ್ಕೂ ಒಬ್ಬರ ಜಗಳದಲ್ಲಿ ಇನ್ನೊಬ್ರು ಯಾಕೆ ಮೂಗ್ ತೋರಿಸ್ಬೇಕು ಅಲ್ವಾ? ಆದ್ರೆ ಈಗ ಕಾವ್ಯ ಜೊತೆ ಕಪಲ್ ಡ್ಯಾನ್ಸ್ ಮಾಡಿದ್ದಾರೆ ಸೂರಜ್. ಇದಾದ ಮೇಲೆ ಸೂರಜ್ ಕಾವ್ಯ ಮೇಲೆ ಗಮನ ತೋರಿಸ್ತಾರ ಅಥವಾ ರಾಶಿಕಾ ಜೊತೆನೇ ಇರ್ತಾರ? ಇದು ಅಲ್ಲದಿದ್ರೆ ಯಾರ ಸಹವಾಸನೂ ಬೇಡ ಅಂತ ನಾನು ನನ್ನ ಆಟ ಅಂತ ಆಟ ಆಡ್ತಾರ? ಕಾದು ನೋಡೋಣ.